4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. 20 ಮರಿ ಅದಾವ್ರಿ. ಮರಿ ಇಷ್ಟು ಬರ್ತಾವು, ಯಾಕೆ ಒಬ್ಬೊಬ್ರಿಗೆ ಮರಿನ ಬರಂಗಿಲ್ಲ ಅನ್ನೋದು ಇದು ಮುಖ್ಯ ಇಂಪಾರ್ಟೆಂಟ್ ವಿಷಯ ಇದ್ರೊಳಗೈತ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಕಬ್ಬ ನಾಟಿ ಮಾಡಿರ್ತೀರಿ ಸರ, ನಮ್ದು ಮರಿ ಬರವಲ್ವು ಮತ್ತು ಕಬ್ಬಿಗೆ ಏನು ಡ್ರೆಂಚ್ ಕೊಡೋಣ್ರಿ? ಒಂದು ಬೆಳೆ ಬೆಳ್ಯಾಕೈತಂದ್ರೆ ತನ್ನ ವಂಶ ವೃದ್ಧಿ ಮಾಡ್ಕೊಳ್ಳೋದಾಗಲಿ, ಬೀಜ ತಯಾರು ಮಾಡ್ಕೊಳ್ಳೋದಾಗಲಿ, ಒಂದು ಸಸ್ಯ ಆಗಲಿ, ಒಂದು ಮನುಷ್ಯ ಆಗಲಿ, ಒಂದು ಪ್ರಾಣಿ ಆಗಲಿ ಮಾಡೋದು ಸಹಜ. ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Balesh Manas, Krushiyinda khushi YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಏನಪ್ಪ ಅಂತ ವಿಷಯ ಅನ್ನೋದು ನಿಮಗೆ ಇಲ್ಲಿ ವಿಡಿಯೋದಾಗ ಒಂದು ವಿಶೇಷವಾದ ವಿಡಿಯೋನ ಕೊಡ್ತೇನೆ ರೀ. ಸ್ಕಿಪ್ ಮಾಡ್ದೆ ವಿಡಿಯೋನ ಪೂರ್ತಿ ನೋಡ್ಕೊರಿ. ಯಾಕಂದ್ರೆ ಒಂದು ಮರಿ ಬರವಲ್ವು ಮತ್ತು ಕಬ್ಬಿಗೆ ಏನು ಡ್ರೆಂಚ್ ಕೊಡೋಣ್ರಿ ಮತ್ತು ಏನು ಗೊಬ್ಬರ ಕೊಡೋಣ್ರಿ, ಏನು ಮಾಡೋಣ್ರಿ ಅಂತ ನೀವೆಲ್ಲ ಕೇಳ್ತಿರ್ತೀರಿ. ಇಲ್ಲಿ ಯಾವ ಕಬ್ಬಿಗೆ ಏನು ಡ್ರೆಂಚಿಂಗ್ದ ಇದಕ್ಕೆ ಏನು ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಸರಿಯಾಗಿ ನೀವು ಭೂಮಿ ತಯಾರಿ ಮಾಡ್ಕೊಂಡಿದ್ರಿ ಅಂದ್ರೆ ಎಲ್ಲ ಪೋಷಕಾಂಶಗಳು ಸಿಗೋ ರೀತಿ ನಿಮ್ಮ ಭೂಮ್ಯಾಗ ತಯಾರಾಗಿರ್ತಾವೆ. ಇದಕ್ಕಾಗಿ ಇಲ್ಲಿ ನೀವು ಏನು ಅಂಥದ್ದೇನು ಮ್ಯಾಲಿನ ಡ್ರೆಂಚಿ ಅದು ಏನು ಅವಶ್ಯಕತೆ ಇರೋದಿಲ್ಲ. ಅವಶ್ಯಕತೆ ನಾವು ಇನ್ನೂ ಹೆಚ್ಚಿನ ಬೆಳವಣಿಗೆ ಮಾಡ್ಕೋಬೇಕು, ಬೇಗ ಬೇಗ ಮರಿ ಬರಲಿ ಮಾಡೋ ಉದ್ದೇಶ ಇಟ್ಕೊಂಡು ನಾವು ಮಾಡಿರ್ತೀವಿ. ಇಲ್ಲಿ ನಾವು ಯಾವುದೇ ಥರದ ಒಂದು ಡ್ರೆಂಚ್ ಮಾಡಿಲ್ಲ. ಇಲ್ಲಿ ನಿಮ್ಗೆ ಒಂದು ವಿಶೇಷವಾದ ಗಡ್ಡಿಗಳೆಲ್ಲ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡಿರಿ, ಮರಿ ಎಷ್ಟು ಬಂದೈತೆ ನೀವು ಲೆಕ್ಕ ಹಾಕ್ರಿ, ಆಮೇಲೆ ನನಗೆ ಹೇಳ್ರಿ. ನಾ ಇಲ್ಲಿ ಇನ್ನೂವರೆಗೆ ಯಾವುದೋ ಒಂದು ಡ್ರೆಂಚ್ ಕೊಟ್ಟಿಲ್ಲ, ಏನಿಲ್ಲ. 2 ಸರಿ ಯೂರಿಯಾ ಕೊಟ್ಟಿದ್ದನು, ಬೇಸಲ್ ಡೋಸ್ದಾಗ ಗೊಬ್ಬರ ಕೊಟ್ಟಿದ್ದನು, 20 20 0 13, ಅರ್ಧ ಚೀಲ ಯೂರಿಯಾ, ಅರ್ಧ ಚೀಲ ಪೊಟ್ಯಾಶಿ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು ಕಾಂಬಿ ಕಿಟ್ ಒಂದು ಈ ರೀತಿ ಕೊಟ್ಟಿದ್ದಾನೆ. ಇಷ್ಟು ಕೊಟ್ಟ ಮೇಲೆ ಇಷ್ಟು ಬಂದವು. ಮ್ಯಾಲೆ ಒಂದು 2 ಸ್ಪ್ರೇ ತೊಗೊಂಡು ನಾನು. 2 ಸ್ಪ್ರೇ ಯಾವ ಥರಪ್ಪ ಅಂತ ಕೇಳಿದ್ರೆ, ಸ್ಟಾರ್ಟಿಂಗ್ 2 ತಿಂಗಳ ನಂತರ ಒಂದು ತೊಗೊಂಡೆನು. ಆಮೇಲೆ ಈಗ ಸದ್ಯಕ್ಕೆ ಒಂದು ತೊಗೊಂಡೆನು ಹೋದ ವಾರದಾಗ. ಈ ರೀತಿ ಇಷ್ಟು ಬಂದೈತ್ರಿ ಈಗ ಅದು. ನೋಡಿರಿ, ಎಲ್ಲ ಪ್ರತಿಯೊಂದು ಮರಿಗಳು ಯಾವ ರೀತಿ ಬಂದಾವತ್ತ ನೀವು ಹೇಳ್ರಿ. ಇಲ್ಲಿ ಯಾವ ಡ್ರೆಂಚ್ ಕೊಡ್ಬೇಕು ಹೇಳ್ರಿ. ಇನ್ನು ಇಲ್ಲಿ ಮರಿ ಹೆಚ್ಚಾಗ್ತಾವೆ. ಇಷ್ಟೆಲ್ಲ ನಾವು ಸಂಖ್ಯೆ ಕಾಕೊಂಡ್ರೆ ನಾಳೆ ಕಬ್ಬು ಉಳಿಯಂಗಿಲ್ಲ, ಇವೆಲ್ಲ ಸತ್ತ ಹೋಗ್ತಾವೆ. ಮತ್ತು ನಮಗೆ ಇಳುವರಿ ರಿವರ್ಸ್ ಬರ್ತೈತಿ. ಯಾಕಂದ್ರೆ ಈ ನಾವು ಕೊಟ್ಟದ ಗೊಬ್ಬರ, ಬೇಸಲ್ ಡೋಸ, ಈಗ ಮೇಲಿನ ಮೇಲು ಗೊಬ್ಬರ ಎಲ್ಲ ಕೊಟ್ಟಿರ್ತೇವೆ, ಅದೆಲ್ಲ ಹೋಗಿ ಮತ್ತು ಸಾಯುವಂಥ ಮರಿಗಳೆಲ್ಲ ಇಂಥವೆಲ್ಲ ತಿಂದು ತಿಂದನ ಸತ್ತು ಹೋಗಿಬಿಡ್ತಾವೆ. ನೋಡ್ರಿ, ಎಣ್ಸ್ರಿ ನೋಡೋಣ ಎಟ್ಟದಾವ ನೋಡ್ರಿ ಇಲ್ಲಿ. 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. 20 ಮರಿ ಅದಾವ್ರಿ. ಎಷ್ಟು ಮರಿ ತೊಗೊಂಡು ಇಲ್ಲಿ ಯಾವಾಗಿನ ಈ ಕಬ್ಬ ಬೆಳೆಯೋದು ಹೇಳ್ರಿ. ಇಲ್ಲಿಂದ ಇಲ್ಲಿ ಎಷ್ಟು ಗ್ಯಾಪ್ ಐತ್ರಿ ಇದು. ಇಲ್ಲೆಲ್ಲ ಕೂಡಿ ಮರಿ ನಮ್ಗೆ ಹೆಚ್ಚು ಹಾಕವ್ರಿ ಇವ. ಇವೆಲ್ಲ ಮರಿ ಕಾಯ್ದು ಅಂದ್ರೆ ನಮ್ಗೆ ಇಳುವರಿಗೆ ಬರಂಗಿಲ್ಲ. ಅದಕ್ಕೆ ಇನ್ನೇನು ಮಾಡೋದ, ಎಲ್ಲ ಇವನ್ನ ನಾವು ಹಾಕಿ ಬ್ಯಾಡಾದ ಮರಿಗಳನ್ನೆಲ್ಲ ತೆಗ್ದು ಬೋದ್ ಹಾಕಿ ಮುಚ್ಚಿಬಿಡ್ಬೇಕಾಕೈತಿ. ಎಷ್ಟು ಇರಬೇಕು ಮರಿಗಳ ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕು. ಬರೀ ಎಷ್ಟು ಒಂದು 6, 7, 8 ಈ ರೀತಿ ಒಂದು ಪ್ರತಿಯೊಂದು ಮರಿ ಇರ್ಬೇಕು. ಮತ್ತು ಯಾಕೆ ಮರಿ ಇಷ್ಟು ಬರ್ತಾವು, ಯಾಕೆ ಒಬ್ಬೊಬ್ರಿಗೆ ಮರಿನ ಬರೋಂಗಿಲ್ಲ ಅನ್ನೋದು ಇದು ಮುಖ್ಯ ಇಂಪಾರ್ಟೆಂಟ್ ವಿಷಯ ಇದ್ರೊಳಗೈತ್ರಿ. ಯಾವುದೋ ಒಂದು ಬೆಳೆ ಬೆಳ್ಯಾಕೈತಂದ್ರೆ ತನ್ನ ವಂಶ ವೃದ್ಧಿ ಮಾಡ್ಕೊಳ್ಳೋದಾಗಲಿ, ಮಾಡೋದಾಗಲಿ, ಬೀಜ ತಯಾರು ಮಾಡ್ಕೊಳ್ಳೋದಾಗಲಿ, ಹೀಗೆಲ್ಲ ಅದು ತನ್ನಿಂದ ತಾನೇ ಒಂದು ಸಸ್ಯ ಆಗಲಿ, ಒಂದು ಮನುಷ್ಯ ಆಗಲಿ, ಒಂದು ಪ್ರಾಣಿ ಆಗಲಿ ಮಾಡೋದು ಸಹಜಿಕ ಐತಿ. ಇದು ಪ್ರಕೃತಿ ನಿಯಮ ಐತ್ರಿ. ಮತ್ತು ಅದು ಡ್ರೆಂಚ್ ಮಾಡ್ರನ ನಮಗೆ ಮರಿ ಬರ್ತಾವು, ನಾವು ಇದನ್ನು ಮಾಡ್ರನ ಮರಿ ಬರ್ತಾವು ಅನ್ನೋದಿಲ್ಲ. ಭೂಮಿ ನಮ್ಮದು ಫಲವತ್ತಾಗಿತ್ತಂದ್ರೆ ಎಷ್ಟು ಬೇಕಾಟ್ ಮರಿ ಬರ್ತಾವೆ ರೀ. ನಾವು ನೋಡಿದ ಪ್ರಕಾರ, ನಾನು ನೋಡಿದ ಪ್ರಕಾರ ನನಗೆ 30-40ರ ತನಕನೂ ಒಂದೊಂದು ಮರಿ ಬಂದವು ಇಲ್ಲಿ. ಅದೆಲ್ಲ ನಿಮ್ಗೆ ಅತಿಶಯೋಕ್ತಿ ಆಕೈತಿ. ಇಲ್ಲಿ ನೀವು ಪ್ರತ್ಯಕ್ಷ ನೀವು ವಿಡಿಯೋ ಎಲ್ಲ ಪೂರ್ತಿ ನೋಡ್ಕೊರಿ, ಇದ್ರೊಳಗೆ ನಾ ತೋರಿಸ್ಕೊಡ್ತೇನೆ ನಿಮ್ಗೆ. 40ರಿಂದ 50 ಮರಿನೂ ಒಂದೊಂದು ಜಾಗದಾಗ ಬಂದವು. ಯಾಕೆ ಮರಿ ಬರೋದಿಲ್ಲ? ನಾವು ಇಲ್ಲಿ ಏನು ಡ್ರೆಂಚ್ ಕೊಟ್ಟಿಲ್ಲ. ಇಲ್ಲಿ ಇದನ್ನು ಇಷ್ಟ ನೋಡ್ರಿ, ನೀವು ಬೇರೆ ಏನು ನೋಡಕ್ಕೆ ಹೋಗ್ಬೇಡ್ರಿ. ಮರಿ ಕಬ್ಬ ಏನು ಮಾಡ್ತಾರೋ ಆಳವಾಗಿ ಉಳುಮೆ ಮಾಡಿ ಭೂಮಿ ತಯಾರಿ ಸಿದ್ಧತೆ ಮಾಡ್ಕೊಂಡು ನೀವೇನು ಮಾಡಿರ್ತೀರಿ, ಕಬ್ಬ ಭಾರವಾದ ಜನರೆಲ್ಲ ಕೂಡ್ಕೊಂಡು ಕಬ್ಬ ಆಳವಾದ ಮಣ್ಣಿನಾಗ ಸೇರಿಸಿಬಿಟ್ಟಿರ್ತಾರೆ. ಅಂದ್ರೆ 8 ಇಂಚು 10 ಇಂಚು ಈ ಥರ ಸೇರಿಸಿರ್ತಾರೆ. ಅಲ್ಲಿಂದ ಎದ್ದು ಮರಿ ಮ್ಯಾಲೆ ಮೊಳಕೆ ಹೊಡೆದು ಬಂದು ಅದು ಕೆಳಗಿನ ಮರಿ ತೊಗೊಂಡು ಅದ್ರ ಮಗಲಿಗೆ ಒಂದು ಗಣಿಕೆ ತಯಾರಾಗಿ ಅದಕ್ಕೆ ಮರಿ ಬರುವಂಥ ಕೆಲಸ ಆಗ್ತಿರ್ತೈತಿ. ಅದು ಹೆಚ್ಚು ಆಳವಾಗಿ ಹೋತಂದ್ರೆ ಅದೇ ಬರಾಕೆ ಮ್ಯಾಲೆ ಹಿಂದೆ ಮುಂದೆ ನೋಡ್ತೈತಿ. ಅಂಥದ್ರಾಗ ಇನ್ನು ಅದಕ್ಕೆ ಹಿಂಬಾಲ್ ಬರುವಂಥ ಮರಿಗಳು ನಾವು ಎಲ್ಲಿ ಬಿಟ್ಟು ಬರೋದು, ಅಲ್ಲೇ ಉಳಿತಾವು. ಹಿಂಗಾಗಿ ಅವು ಮರಿ ಬರೋ ಸಮಸ್ಯೆ ಆಕಾವು. ಅದಕ್ಕೆ ನೀವು ಲವಣಿ ಮಾಡೋರು ಏನು ಮಾಡಿರಿ, ಮ್ಯಾಲೆ ಕಬ್ಬಿಂದ ಚರ್ಮ ಒಂದು ಸ್ವಲ್ಪ ಮ್ಯಾಲೆ ಕಾಣಬೇಕು, ಬೇಕಾದ್ರೆ ಇಲ್ಲ ಅಂತ ತಿಳ್ಕೊರಿ. ಅಂದ್ರೆ ಭಾಳ ಆದ್ರೆ ಒಂದು 3-4 ಇಂಚ ಇಷ್ಟರೊಳಗೆ ಮಾಡ್ಕೊರಿ. ಅವು ಯಾಕೆ ಮರಿ ಬರೋದಿಲ್ಲ, ಯಾವ ಡ್ರೆಂಚ್ ಬೇಕಾಕೈತಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಬೇಕಾದ್ರೆ ಇಲ್ಲಿ ನೋಡಿರಿ, ಪ್ರತಿಯೊಂದು ಮರಿಗಳು ಈ ಥರ ಬಂದವು. ಯಾಕೆ ಟ್ರೆಂಚ್ ಬೇಕು, ಏನು ಬೇಕು ಅನ್ನೋದು ನೀವು ತಿಳ್ಕೊರಿ. ನಾವು ನಮ್ಗೆ ಮರಿ ಬರೋಣಲ್ರಿ, ನಾವು ಏನು ಗೊಬ್ಬರ ಕೊಡೋಣ ರೀ, ಏನು ಡ್ರೆಂಚ್ ಮಾಡೋಣ ರೀ. ಏನು ಡ್ರೆಂಚ್ ಮಾಡೋದಂದ್ರೆ ತೊಗೋರಿ ಒಂದು 2000 ರೂಪಾಯಿ ಔಷಧಗಳು ತೊಗೋರಿ, ಡ್ರೆಂಚ್ ಮಾಡಿರಿ, ನಿಮ್ಗೆ ಕೋಸ್ಟ್ ಹೆಚ್ಚು ಆಕೈತಿ. ಯಾಕೆ ಮರಿ ಬರೋಣಿಲ್ಲ ನಿಮ್ಮ ಮರಿ ನೋಡಿರಿ ಇಲ್ಲಿ ಯಾವ ಥರ ಬಂದವು, ನೀವು ಪ್ರತ್ಯಕ್ಷವಾಗಿ ನೋಡಿರಿ. ಇಲ್ಲಿ ಯಾವುದೋ ಒಂದೇ ಡ್ರೆಂಚ್ ನಾ ಏನು ಕೊಟ್ಟಿಲ್ಲ, ಪ್ರತಿಯೊಂದ್ರೊಳಗೂ ನನಗೆ ಹೆಚ್ಚಾಗಿದಾವೆ ಮರಿ. ನಾನು ಡ್ರೆಂಚೇ ಕೊಟ್ಟಿಲ್ಲ, ಏನಿಲ್ಲ, ಇಟ್ಟು ಮರಿ ಹೆಚ್ಚಾಗಿದಾವು. 1.5 ಪುಟ 1.25 ಪುಟ ಒಂದು ಅಂತರದಾಗ, ಅಂದಾಜು ಅಂತರದಾಗ ನಾವು ಈ ಒಂದು ಕಣ್ಣಿನ ಕಬ್ಬಿನ ನಾಟಿ ಮಾಡಿದ್ದು. ಈ ಒಂದು ಕಣ್ಣಿನ ಕಬ್ಬಿನ ನಾಟಿ ಒಳಗೆ ಈ ರೀತಿ ನಮಗೆ ಮರಿ ಬಂದವು. ಇಲ್ಲಿ ಏನು ಮಾಡಿದ್ದಪ್ಪ ಇನ್ನೊಂದು ಕೆಲಸ ಅಂದ್ರೆ ಮರಿ ಬರಾಕ ನಾವು ಕಬ್ಬನ್ನು ಆಳವಾಗಿ ಹಾಕಿರ್ಕಿಲ್ಲ. ಕಬ್ಬನ್ನು ಆಳವಾಗಿ ಹಾಕಿದ್ವು ಅಂದ್ರೆ ಇಲ್ಲಿ ನಮಗೆ ಎದ್ದು ಬರಂಗಿಲ್ಲ. ಆಗಲೇ ಒಂದು ಹಿಂದೆ ಹೇಳಿದೆ ನಿಮ್ಗೆ, ಕಬ್ಬ ಯಾವಾಗೂ ಮ್ಯಾಲೆ ಇರಬೇಕು. ಅದು ಬಂದಂಥ ಮೊಳಕೆ ಅದ್ರ ಹಿಂಬಾಲನ ಒಂದು ಗಣಿಕೆ ಹುಟ್ಟತೈತಿ. ಆ ಗಣಿಕೆಗೆ ಮರಿಗಳು ಬರಕ್ಕೆ ಚಾಲು ಆಕಾವು. ಮತ್ತು ಅದು ಆಳವಾಗಿತ್ತಂದ್ರೆ ಬರಂಗಿಲ್ಲ ಮರಿ. ಇದನ್ನ ಮೇನ್ ಎಲ್ಲರೂ ಇದನ್ನ ತಿಳ್ಕೊರಿ. ಯಾಕೆ ಬಿ ಯಾವ ಡ್ರೆಂಚು ಬೇಕಾಗೋದಿಲ್ಲ, ಯಾವುದೂ ಬೇಕಾಗೋದಿಲ್ಲ. ಏನೋ ರೋಗನಾಶಕ, ಏನೋ ಒಂದು ಇದನ್ನು ಒಂದು ಏನರ ಕೀಟನಾಶಕ ಇಂಥದ್ದು ಯೂಸ್ ಮಾಡ್ಕೊಂಡು ಏನೋ ಒಂದು ಡ್ರೆಂಚ್ ಮಾಡ್ಕೊರಿ.
ಮತ್ತಿಲ್ಲ, ನೀವು ಇನ್ನೂ ಮಾಡೋರನ್ನು ಮಾಡಿರಿ, ಅದಕ್ಕೇನು ಸಂಬಂಧ ಇಲ್ಲ, ಮಾಡೋದಕ್ಕೂ ಏನು ಅಡ್ಡಿ ಇಲ್ಲ ನಮ್ಮದೇನು. 2-3 ತಳಿನೂ ಅಳವಡಿಸಿದೆವು. ಇದು ಒಂಥರ ಇದು 13374 SNK ತಳಿ, ಇದು ಆಮೇಲೆ ಇದು 265 ತಳಿ, ಅದು ಮಂಡ್ಯ ತಳಿ. ಈ ರೀತಿ ಒಂದು 3-4 ತಳಿನೂ ಒಂದ್ರಾಗ ನೋಡ್ಕೊಂಡಿವು. ಇಲ್ಲಿ ನಮ್ಗೆ ವೇಗವಾದ ಬೆಳವಣಿಗೆ ಎಲ್ಲ ತಳಿಗಳದಿಂದನೂ ನಮಗೆ ಇಲ್ಲಿ ವೇಗವಾದ ಒಂದು ಬೆಳವಣಿಗೆನೂ ಐತಿ. ಒಂದು ತುಂಬ ಉತ್ತಮವಾಗಿ ಒಂದು ಮೊಳಗೆನೂ ಬಂದವು, ಜರ್ಮಿನೇಷನ್ ಆಗಿದಾವು, ಮರಿಗಳ ಸಂಖ್ಯೆನೂ ಸರಿಯಾದ ಕ್ರಮನೂ ಐತಿ. ಸರಿಯಾದ ಏನಲ್ಲ ಅದ ಹೆಚ್ಚಾಕೈತಿ ಮರಿ. ಅದಕ್ಕೆ ಇದನ್ನು ಹೆಚ್ಚಾದ ಮರಿಗಳನ್ನು ಏನು ಯಾವ ರೀತಿ ಮಾಡಿ ನಾವು ಕಡಿಮೆ ಮಾಡ್ಕೋಬೇಕಪ್ಪ, ಇದಕ್ಕೇನು ಕಡಿಮೆ ಮಾಡೋಕೆ ಔಷಧಿ ಐತಪ್ಪ, ಇಂಥದ್ದು ನಾವು ವಿಚಾರ ಮಾಡುವಂಥ ಕೆಲಸ ಆಗಿಬಿಟ್ಟೈತಿ ನಮಗೆ ಈಗ. ಅದಕ್ಕೆ ಇಲ್ಲಿ ಮರಿ ಕಡಿಮೆ ಬರ್ಬೇಕಾದ್ರೆ, ಮರಿ ಹೆಚ್ಚು ಬರ್ಬೇಕಾದ್ರೆ ಏನು ಮಾಡೋದ, ಸ್ಟಾರ್ಟಿಂಗ್ದಾಗ ಯೂರಿಯಾ ಕೊಡೋದ, ಕಬ್ಬ ಮ್ಯಾಲೆ ನಾಟಿ ಮಾಡ್ಕೊಳ್ಳೋದ, ಇಷ್ಟು ಮಾಡಿರಿ ಅಂದ್ರೆ ಆಟೋಮೆಟಿಕ್ ಮರಿ ಬಂದೇ ಬರ್ತಾವೆ. ಮರಿ ಹೆಚ್ಚ ಅದು ಅವಾಗ ಏನು ಮಾಡೋದ, ಹೆಚ್ಚಾದ್ರೆ ತೆಗಿಯೋದ. ಒಂದು ಚೇರ್ ಮೇಲೆ ಒಬ್ಬರ ಕುಡಿರ್ಬೇಕಾಗ್ತೈತಿ. ಹಂಗೆ ಒಂದು ಚೇರ್ ಮೇಲೆ ಇಬ್ರು ಕೂತಿದ್ರೆ ಚೇರ್ ಮುರಿತೈತಿ. ಈ ರೀತಿ ನಮ್ಮ ಬೆಳೆ ಕೂಡ ಒಂದು ಒಂದು ಇಷ್ಟ ಸ್ಥಳಾವಕಾಶದಾಗ ಇಷ್ಟ ಕಬ್ಬ ಇರಬೇಕು, ಇಷ್ಟ ಮರಿ ಇರಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿರ್ಬೇಕು. ಇಲ್ಲಿ 4.5 ಫೀಟ್ನ ಒಂದು ಸಾಲಿನ ಅಂತರ ಐತಿ. ಇಲ್ಲಿ ನಮಗೆ ಇಲ್ಲಿ ಮರಿಗಳು ಎಷ್ಟು ಇರ್ಬೇಕಾಗೈತಿ 10 ಫುಟ್ದಾಗ ಅದನ್ನು ಲೆಕ್ಕ ತೆಗಿಯೋದ. 10 ಫೂಟ್ನ್ಯಾಗ ನಮ್ಗೆ ಮರಿಗಳು ಅಂದ್ರೆ ಈಗ ಫೂಟಿಗೆ ಒಂದೊಂದು ಹಚ್ಚಿದೇವು ಅಂದ್ರೆ ಒಂದು 10 ಫೂಟ್ನ್ಯಾಗ 10 ಕಬ್ಬ ಅದು 10 ಅಂದ್ರೆ 100 ಸಸಿ ಅದು. ಇಲ್ಲಿ 100 ಕಬ್ಬಿನ ಮರಿಗಳ ಸಂಖ್ಯೆ 100 ಐತಿ. ಇಲ್ಲಿ 100 ಆದ್ರೆ ಯಾವಾಗ ನಮ್ಗೆ ಕಬ್ಬಿನ ಇಳುವರಿ ಸಿಗೋದ ನೀವು ಹೇಳ್ರಿ. 100 ಅಂದ್ರೆ ಅಲ್ಲಿ ಇರಬೇಕಾಗೈತಿ 50 ಇರಬೇಕಾಗೈತಿ. ಇಲ್ಲಿ ನಮ್ಗೆ 100 ಆಗಿದಾವೆ ಅಂದ್ರೆ 50 ಮರಿ ಹೆಚ್ಚದು. 50 ಮರಿ ನಾವು ಕೊಟ್ಟಂತೆಲ್ಲ ಗೊಬ್ಬರ ಮತ್ತು ಔಷಧಿ, ನಾವು ಕೊಟ್ಟಿರ್ತಕ್ಕ ನೀರು, ನಮ್ಮ ಭೂಮ್ಯಾಗಿಂದ ಫಲವತ್ತತೆಯನ್ನು ಎಲ್ಲ ಅವು ತಿಂದು ಮಾಡಿ ಸತ್ತು ಹೋಗೋಗಿರ್ತಾವೆ. ಅದಕ್ಕೆ ಈಗ ಸರಿಯಾದ ಸಂಖ್ಯೆ ಈಗ ಅದನ್ನ ಮೇಂಟೈನ್ ಮಾಡ್ಬೋದು. ಏನು ಮಾಡ್ಬೋದಪ್ಪ ಅಂದ್ರೆ ನಾವು ತಕ್ಕೊಂಡು ಕೇಸಿಂದ ದನಕರುಗಳಿಗೆ ಮೇವು ಅದು ಮಾಡ್ಕೋಬೋದು. ಅದನ್ನ ತೆಗೆದು ಕೇಸಿಂದ ಒಂದು ಗಡ್ಡೆ ಒಳಗೆ ನಾವು 6 7 8 6 7 8 ಈ ಥರ ಮಾಡ್ಕೊಂಡ್ವಿ ಅಂದ್ರೆ ನಮಗೊಂದು ಉತ್ತಮವಾದ ಒಂದು ಮರಿಗಳ ಸಂಖ್ಯಾಶಾಸ್ತ್ರ ಅನ್ನೋದೊಂದು ಇಲ್ಲಿ ಮೇಂಟೈನ್ ಆಕೈತಿ. ಅಂದರೆ ನಾವು ಹಿಂಗೆ ಬಿಟ್ಟು ಅಂದ್ರೆ ಇವೆಲ್ಲ ಕಬ್ಬ ನಾವು ಕೊಡುವಂಥ ಗೊಬ್ಬರ, ನೀರು, ನಾವು ಮಾಡುವಂಥ ವೆಚ್ಚವನ್ನೆಲ್ಲ ಅವು ತೊಗೊಂಡು ಸತ್ತು ಹೋಗಿಬಿಡ್ತಾವೆ. ಸತ್ತು ಹೋದವು ಅಂದ್ರೆ ಯಾತಕ್ಕೂ ಯಾರಿಗೂ ಉಪಯೋಗ ಇಲ್ದಂಗೆ ಆಗಿ ಬಿಟ್ಬಿಡ್ತೈತಿ. ಹೀಗಾಗಿ ರೈತ ಮಿತ್ರರೇ, ಯಾವಾಗೂ ನಾವು ಕಬ್ಬ ನಾಟಿ ಮಾಡಬೇಕಾದ್ರೆ ಸಾಲಿನ ಅಂತರನು ಭಾಳ ಮುಖ್ಯ ಬರ್ತೈತಿ. ಆಮೇಲೆ ಮರಿಗಳ ಸಂಖ್ಯೆ ನಾವು ಈಗ ಎಷ್ಟು ಅದಾವು, ನಾಳೆ ಕಬ್ಬು ಕಟಾವು ಆಗೋ ಟೈಮ್ದಾಗ ಎಷ್ಟು ಉಳಿತಾವು ಅದನ್ನು ವಿಚಾರ ಮಾಡ್ಬೇಕಾಗೈತಿ. ಅದಕ್ಕೆ ಈಗ ನಾವು ಒಂದು ಕಬ್ಬಿನ ಮರಿಯಿಂದ ಒಂದು ಫೂಟ ದೀಡ್ ಫೂಟ್ ಅಂತರದಾಗ ನಾವು ಇಲ್ಲಿ ಎಷ್ಟು ಇಡಬೇಕು, 6ರಿಂದ 7 8 10 ಒಳಗಾಗಿ ಇಡಬೇಕಾಕೈತಿ. ಇಲ್ಲಿ 20 20 ಮರಿ ಬಂದ್ರೆ ಇಲ್ಲಿ ನಮ್ಗೆ ಇಳುವರಿ ಕುಂಡ್ರಂಗಿಲ್ಲ, ಎಲ್ಲ ರಿವರ್ಸ್ ಆಕೈತಿ. ಮರಿಗಳ ಸಂಖ್ಯೆ ನಾವು ಕಡಿಮೆ ಮಾಡ್ಕೋಬೇಕಾಕೈತಿ. ಎಲ್ಲರೂ ಕಡಿಮೆ ಹೆಚ್ಚು ಮಾಡ್ಬೇಕು ಏನು ಮಾಡೋದು, ಹೆಚ್ಚು ಮಾಡಕ್ಕೆ ಏನು ಮಾಡೋದು ಕೇಳ್ತಾರೆ. ಇಲ್ಲಿ ನಾವು ಕಡಿಮೆ ಮಾಡಕ್ಕೆ ಏನು ಮಾಡೋದು, ಕಡಿಮೆ ಮಾಡಕ್ಕೆ ಏನು ಮಾಡೋದು ಅನ್ನುವಂಥ ಪರಿಸ್ಥಿತಿ ನಮಗೆ ಇಲ್ಲಿ ಆಗ್ತೈತಿ. ಅದು ಏನು ದೊಡ್ಡ ಕೆಲಸ ಅಲ್ಲ. ಗಡ್ಡಿ ಮೇಲೆ ಮಣ್ಣು ಹಾಕೋದ, ಒಂದಿಟ್ಟು ಬೋದ್ ಹೊಡಿಯೋದ, ಒಂದು 4 ಇಂಚ್ ಮಣ್ಣು ಮೇಲೆ ಹಾಕಿದ್ವು ಅಂದ್ರೆ ಕಡಿಮೆ ಆಗೇ ಆಗ್ತೈತಿ. ಒಂದು ಸಿಂಗಲ್ ಕಣ್ಣು ಮಾಡಿ ಹಚ್ಚಾರನ ಹುಚ್ಚರಂತಾರು ಇಲ್ಲಿ ಒಂದೊಂದು ಮೊದಲಿನ ಕೆಲವೊಂದಿಷ್ಟು ಜನ.
ಮೂರು ಮೂರು ಟನ್ ಕಬ್ಬು ಬೀಜ ಬಳಸ್ಕೊಂಡು ನಾವು ಕಬ್ಬ ಹಚ್ಚಿದ್ರೆ ನಮ್ಗೆ ಇಳುವರಿ ಕುಂಟ್ರಾನೆಲ್ಲ, ಇವು ಒಂದೊಂದು ಕಣ್ಣು ಕಡ್ದು ಹಚ್ಚಾಕ ಇವಂಗೆ ಎಲ್ಲಿ ಇಳುವರಿ ಸಿಗ್ಬೇಕಂತಾರೆ. ಅಂಥ ಒಂದೊಂದು ಕಣ್ಣಿನಾಗನ ಈಗ ಒಂದೊಂದು ಮರಿ, ಒಂದೊಂದು ಕಣ್ಣಿನಿಂದ ಒಂದೊಂದು ಕಬ್ಬಿನ ಮರಿದಿಂದ ನಮಗೆ ಇಲ್ಲಿ 50, 40, 30 ಮರಿ ಬಂದವು. ಮತ್ತು 3 ಟನ್ ಕಬ್ಬ ಬಳಸ್ಕೊಂಡವ್ರಿಗೆ ಅಲ್ಲಿ ಅಷ್ಟೊಂದು ಮರಿ ಸಂಖ್ಯೆ ಇಲ್ಲ. ಅಲ್ಲಿ ಏನು ಕಾರಣ ಏನು, ಇದೆಲ್ಲ ನಾವು ಇಂಥದ್ದೆಲ್ಲ ನಾವು ತಿಳ್ಕೊಬೇಕಾಕೈತಿ. ಭಾಳ ಇದ್ರೊಳಗೆ ನಾವು ತಿಳ್ಕೊಬೇಕಾಕೈತಿ ಅನ್ನೋದನ್ನೆಲ್ಲ ರೈತರು ಮನಗಟ್ಟು ಮಾಡ್ಕೋರಿ. ಮತ್ತು ಸುಧಾರಿತ ಕ್ರಮ ಒಳಗೆ ನಾವು ಎಷ್ಟು ಸಂಖ್ಯೆ ಬೀಜ ಬಳಸ್ಕೊಂಡು ಎಷ್ಟು ನಾವು ಕಬ್ಬ ಕಡಿಮೆ ಇಟ್ಕೋತೇವೆ, ಅಷ್ಟು ನಮ್ಗೆ ಇಳುವರಿ ಸಿಗ್ತೈತಿ. ಭಾಳ ಇಳುವರಿ ಕಡಿಮೆ ಆಗಕ್ಕೆ ಇನ್ನೂ ಮರಿ ಸಂಖ್ಯೆ ಕಡಿಮೆ ಇದ್ರೂ ಇಳುವರಿ ಕಡಿಮೆ ಆಕೈತಿ, ಮರಿ ಸಂಖ್ಯೆ ಹೆಚ್ಚಿದ್ರೂ ಆಕೈತಿ. ಇಂತಿಷ್ಟ ಇರ್ಬೇಕು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಕೈತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ, ಒಂದು ಶೇರ, ಕಮೆಂಟ ಮಾಡಿರಿ. ನಮ್ಮ ಚಾನಲ್ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಇಂಥ ಒಂದು ಯೂಸ್ಫುಲ್ ಮಾಹಿತಿಯೊಂದಿಗೆ ಬರ್ತೀನಿ ರೀ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.